ನಿನ್ನೆ ಒಂದು ಫೋಟೋ ರಿಲೀಸ್ ಆಗಿದೆ, ವಿಡಿಯೋ ಕಾಲಲ್ಲಿ ದರ್ಶನ್ ಅವರು ಮಾತನಾಡಿದ್ರು ಅಂತ ಹೇಳಿ. ಒಳಗಡೆ ಅಂದರೆ ನಾವು ದರ್ಶನ್ ಅವ್ರ ಬಗ್ಗೆ ಅಂತಲ್ಲ, ಒಳಗಡೆ ಈಗ ಅಲ್ಲಿ ಕ್ರೈಮ್ ಮಾಡಿ ಒಳಗಡೆ ಹೋದವ್ರಿಗೆ ಈ ರೀತಿಯಾದಂಥ ರಾಜ್ಯಾತೀತ ಇದ್ರೆ ಇನ್ನು ಕ್ರೈಮ್ಗಳ ಸಂಖ್ಯೆ ಹೆಚ್ಚಾಗುತ್ತೆ ಅನ್ಸುತ್ತಾ ಹೇಳಿ?
ನೋಡಿ, ನಾನು ಒಂದು ವಿಷಯನ ತುಂಬ ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಳಗಡೆ ಏನು ನಡೀತಾ ಇದೆ ಅದರಲ್ಲಿ ಯಾವುದೋ ಒಂದು ಕ್ಷಣದ ಭಾಗ ಅಂತಂತಾನೆ ಹೇಳ್ಬೋದಲ್ವಾ. ಅದನ್ನು ಬಿಟ್ಟು ಬೇರೆ ಸಾಕಷ್ಟು ವಿಷಯಗಳಿರುತ್ತೆ. ಇವಾಗ ಒಳಗಡೆ ಅವರು ಯಾವ ರೀತಿ ಮನಸ್ಥಿತಿಯಲ್ಲಿದ್ದಾರೆ ಅಥವಾ ಯಾವ ರೀತಿ ತೊಂದರೆ ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನ ಬಿಟ್ಟು ಎಲ್ಲೋ ಒಂದು ಕಡೆ ಒಂದು ಮನುಷ್ಯ ಕುಂತ್ಕೊಂಡಿದ್ದ ತಕ್ಷಣ ನೀವು ಒಂದು ಫೋಟೋ ಹೊಡೆದ್ಬಿಟ್ಟು ಅದನ್ನ ಅಂದರೆ it shows your intention. ನೀವು ಅವ್ರನ್ನ ಈ ಥರನೇ ತೋರಿಸ್ಬೇಕು. ಅವ್ರ ಹತ್ತಿರೋದು ಯಾವುದು ಫೋಟೋ ತೆಗಿಯೋಕ್ಕಾಗಲ್ವಾ, ಅಥವಾ ಅವ್ರ ಬೇಜಾರಲ್ಲಿರೋದು ಫೋಟೋ ತೆಗಿಯೋಕ್ಕಾಗಲ್ವಾ, ಅಥವಾ ಅವ್ರ ಫ್ಯಾಮಿಲಿ ಬಂದಾಗ ಅಲ್ಲಿ ಇರುವಂತಹ ಒಂದು ಮನಸ್ಥಿತಿ. ಇವಾಗ ಒಂದು ತಂದೆಗೆ ತನ್ನ ಮಗನಿಂದ ಆಗಿರ್ಬೋದು, ತನ್ನ ಫ್ಯಾಮಿಲಿಯಿಂದ ಆಗಿರ್ಬೋದು, ದೂರ ಇದ್ದಾಗ ಆ ಮನುಷ್ಯನಿಗೊಂದು ಮನಸ್ಥಿತಿ ಇರುತ್ತಲ್ವಾ. ಸಾವಿರಾರು ಕೋಟ್ಯಾಂತರ ಜನ ಅವ್ರ ಬಗ್ಗೆ ಪ್ರಾರ್ಥನೆ ಮಾಡಬೇಕಾದ್ರೆ, ಅವ್ರ ಬಗ್ಗೆ ಇದನ್ನ ಆಶೀರ್ವಾದ ಮಾಡಬೇಕಾದ್ರೆ ಆ ಮನುಷ್ಯನಿಗೂ ಇರುತ್ತಲ್ವಾ. ನಾನು ಎಂತ
ರೋಗಿಗಳ ಜೊತೆ ಕಾಣಿಸ್ಕೊಳ್ಳೋದು ಎಷ್ಟು ಸರಿ ಸರ್? ನೀವು ಹೇಳ್ತಾ ಇರೋದು ಓಕೆ, ಸಾಕಷ್ಟು ಜನರು ಅವ್ರು ಹೊರಗಡೆ ಬರಲಿ ಅಂತ ಕೇಳಿ.
ಇಲ್ಲ, ನಾನು ಹೇಳ್ತಾ ಇರೋದು ನೋಡಿ, ನಾನು ಯಾರು ರೌಡಿಗಳ ಬಗ್ಗೆ ಕಾಣಿಸ್ಕೊಂತಾರೆ ಇನ್ನೊಂದಲ್ಲ. ಅವ್ರಿರೋ ಜಾಗ ಎಂಥದ್ದು, ಅಲ್ಲಿ ಸಾಧು ಸಂತರು ಇರ್ತಾರ.
ಸಿಗರೇಟ್ ಇದೆ ಕೈಯಲ್ಲಿ,
ಸಿ, ನಮಗ್ ಗೊತ್ತಿಲ್ಲ. ಇವತ್ತಿನ ಟೆಕ್ನಾಲಜಿ ಒಳಗೆ ಏನ್ ಬೇಕಾದ್ರೂ ಮಾಡ್ಬೋದು, ಸಿಗರೇಟು ಹಾಕ್ಬೋದು, ಅಥವಾ ನೀವು you can do anything. So I don't trust it. ನಾನು ವೈಯಕ್ತಿಕವಾಗಿ ನಂಬೋದಿಲ್ಲ.
ಫೇಕ್ ಅಂತ ನೀವು ಹೇಳ್ತಿದ್ದೀರಾ ಸರ್? ಆ ಫೋಟೋ ಫೇಕ್ ಅಂತ.
ಇರ್ಬೋದು, ಯಾಕೆಂತಂದ್ರೆ ಅಷ್ಟು ಒಂದು ಕಾರಾಗೃಹ ಅಂತಂದ್ಮೇಲೆ ಅಷ್ಟೊಂದು ಸೆಕ್ಯೂರಿಟಿ ಮಧ್ಯದಲ್ಲಿ ಯಾರೋ ಒಬ್ರು ಕುತ್ಕೊಂಡ್ಬಿಡ್ತಾರೆ, ಯಾರೊಬ್ರು ಏನೋ ಮಾಡಿಬಿಡ್ತಾರೆ ಅನ್ನೋದು ಇದೆಯಲ್ವಾ, ಅದು ಸಮಂಜಸ ಅಲ್ಲ ಅಂತ ಹೇಳ್ತೀನಿ. ಅದನ್ನ ಬಿಟ್ಟು ಕೂಡ ಸಾಕಷ್ಟು ಇವಾಗ ಸರ್ಕಾರದಿಂದ ಅವ್ರಿಗೆ ಬೆಡ್ ಕೊಟ್ಟಿಲ್ಲದೆ ಇರ್ಬೋದು, ಊಟ ಕೊಟ್ಟಿಲ್ಲದೆ ಇರ್ಬೋದು, ಅವ್ರು ಏನು ತಿಂತಾ ಇದ್ದಾರೆ ಏನು ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲೋ ಒಂದ್ ಕಡೆ ಕುತ್ಕೊಂಡಿದ್ದ ತಕ್ಷಣ ಅವ್ರ ಕೈಯಲ್ಲಿ, ಇವತ್ತು ನೀವೇ ನೋಡಿದ್ದೀರಾ, there are so many morphed photos, so many morphed videos. AI ಅನ್ನೋ ಟೆಕ್ನಾಲಜಿ ಬಂದ್ಮೇಲಂತೂ everything is possible. As a film maker ನಾನು ಹೇಳ್ತಾ ಇದ್ದೀನಿ, ಇವತ್ತು ನೀವು ದೊಡ್ಡ ದೊಡ್ಡ ಕಲಾವಿದರು ಅಂದ್ರೆ ನಮ್ಮ ಮಧ್ಯದಲ್ಲಿ ಇಲ್ಲದೆ ಇರುವಂಥ ಕಲಾವಿದ್ರನ್ನೂ ಕೂಡ ನೀವು ಸ್ಪರ್ಧೆ ಮೇಲೆ ತೋರಿಸ್ಬೋದು. ಆ ಥರ ಟೆಕ್ನಾಲಜಿ ಇರಬೇಕಾದ್ರೆ ಇದನ್ನ ನಾನು ವೈಯಕ್ತಿಕವಾಗಿ, ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಫೇಕ್ ಇರ್ಬೋದೇನೋ ಅಂತ ಅಷ್ಟೇ. Thank you, thank you so much.
Thank you so much sir.